ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಭಾರ್ಗವಿ ನಿಜವಾಗ್ಲೂ ಜೆ.ಪಿ. ಪಾಟೀಲ್ ಹುಟ್ಟಡಕ್ಸೋಕೆನೆ ಮನೆಗೆ ಎಂಟ್ರಿ ಕೊಟ್ಟಿದ್ದಾಳೆ ಅಂತ ಅನ್ನಿಸ್ತದೆ. ಯಾಕಂದ್ರೆ ಭಾರ್ಗವಿಯನ್ನು ಟ್ರ್ಯಾಪ್ ಮಾಡಿ ಮನೇಲಿಟ್ಕೊಂಡು ಇಲ್ಲಿ ಕೇಸನ್ನು ಗೆಲ್ಲಬೇಕು ಅಂತ ಹೇಳಿ ಯೋಚನೆ ಮಾಡ್ತಿರೋ ಜೆ.ಪಿ. ನಿಜವಾಗ್ಲೂ ಕೂಡ ಗೆಲ್ಲೋದಕ್ಕೆ ಸಾಧ್ಯನ? ಖಂಡಿತ ಇಲ್ಲ ಕಣ್ರಿ. ಭಾರ್ಗವಿ ಇಲ್ಲಿ ಜೆ.ಪಿ. ವಿರುದ್ಧನೇ ತಿರುಗಿ ಬೀಳ್ತಿದ್ದಾಳೆ. ಸೊಸೆ ಅನ್ನೋದನ್ನು ಕೂಡ ನೋಡ್ದೆ ಇಲ್ಲಿ ಜೆ.ಪಿ. ಸೊಸೆನ ಮನೆ ಕೆಲಸದವಳಾಗಿ ನಡೆಸ್ಕೋತಾ ಇದ್ರೆ ಅದನ್ನು ನೋಡಿಕೊಂಡು ಸುಮ್ಮನಿರ್ತಾನೆ ಅರ್ಜುನ್? ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ಮನಸ್ಸಲ್ಲಿ ಅರ್ಜುನ ಸಂಧ್ಯಾನ ಸಾಯಿಸಿದ್ದು ಅಂತ ಹೇಳಿ ವೃಂದ ಇಲ್ಲಿ ಭಾರ್ಗವಿ ಮನಸ್ಸನ್ನ ಹಾಳು ಮಾಡಿದಾಳೆ. ಇದನ್ನ ನಂಬ್ಕೊಂಡ್ಬಿಟ್ಟಿದ್ದಾಳೆ ಭಾರ್ಗವಿ. ನಿಜವಾಗ್ಲೂ ಬೃಂದ ಎಂಥವಳು ಅನ್ನೋದು ಭಾರ್ಗವಿಗೆ ತುಂಬ ಚೆನ್ನಾಗಿ ಗೊತ್ತು. ತನ್ನ ಸ್ವಾರ್ಥಕ್ಕೆ ಯಾರ ಬದುಕನ್ನ ಬೇಕಾದರೂ ಹಾಳು ಮಾಡ್ತಾಳೆ, ತನ್ನ ಬೇಳೆನ ಬೇಯಿಸ್ಕೋತಾಳೆ ಅಂತ ಅಷ್ಟೆಲ್ಲ ಗೊತ್ತಿದ್ರು ಕೂಡ ಇಲ್ಲಿ ಭಾರ್ಗವಿ ಅರ್ಜುನ್ ಮೇಲೆ ಡೌಟ್ ಪಡ್ತಿದ್ದಾಳೆ. ಅದಕ್ಕೆ ಕಾರಣ ಅರ್ಜುನ್ ಹೇಳಿದಂಥ ಆ ಒಂದು ಸುಳ್ಳು. ಸುಳ್ಳು ಹೇಳಿ ತನ್ನನ್ನು ಮದುವೆ ಆಗಿದ್ರಿಂದಾಗಿ ಇಲ್ಲಿ ನಂಬಿಕೆ ಬರ್ತಾ ಇಲ್ಲ ಅರ್ಜುನ್ ಮೇಲೆ ಭಾರ್ಗವಿಗೆ. ಭಾರ್ಗವಿ ಅರ್ಜುನ್ ಮೇಲಿರ್ತಕ್ಕಂಥ ನಂಬಿಕೆಯನ್ನು ಕಳೆದುಕೊಂಡ್ಬಿಡ್ತಾಳೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ನಿಜವಾಗ್ಲೂ ಬೃಂದ ಮಾತನ್ನ ನಂಬ್ಕೊಂಡಿದ್ದೆ ಅರ್ಜುನನ್ನ ಬಂದು ಪ್ರಶ್ನೆ ಮಾಡ್ತಿದ್ದಾಳೆ ಭಾರ್ಗವಿ. ತನ್ನ ಕುತ್ತಿಗೆಗೆ ಯಾಕೆ ತಾಳಿ ಕಟ್ತಾ, ಯಾಕೆ ಜೆ.ಪಿ. ಪಾಟೀಲ್ ಮಗ ಅನ್ನೋ ವಿಷಯವನ್ನ ಮುಚ್ಚಿಟ್ಟ, ಇದೆಲ್ಲ ನೀನು ಮಾಡಿದಂಥ ಪ್ಲ್ಯಾನ್ ಅಲ್ವಾ ಅಂತ ಪ್ರಶ್ನೆ ಮಾಡಿದಾಗ ಇಲ್ಲಿ ಅರ್ಜುನ್, ಇಲ್ಲ ಮೇಡಮ್, ನಿಜವಾಗ್ಲೂ ನಾನು ತುಂಬ ಬಾರಿ ಹೇಳಬೇಕು ಅಂತ ಅಂದ್ಕೊಂಡು ಬಂದೆ. ನಾನು ಪ್ರೀತಿ ಮಾಡಿದಾಗ ನಿಜವಾಗ್ಲೂ ನೀವೇ ನನ್ನ ಅಪ್ಪನ ವಿರೋಧ ಇರ್ತಕ್ಕಂಥ ಅಪೋಸಿಟ್ ಲಾಯರ್ ಅಂತ ಗೊತ್ತಿರಲಿಲ್ಲ. ಗೊತ್ತಾದ್ಮೇಲೆ ಖಂಡಿತ ದೂರ ಇರೋಣ, ಬೇಡ ಪ್ರೀತಿ ಅಂತ ಅಂದ್ಕೊಂಡೆ. ಆದ್ರೆ ಪ್ರೀತಿನ ದ್ವೇಷನ ಅಂತ ಬಂದಾಗ ಖಂಡಿತವಾಗ್ಲೂ ಕೂಡ ನನ್ನ ಮನಸ್ಸು ಪ್ರೀತಿ ಕಡೆನೇ ವಾಲ್ತು. ನಿಜವಾಗ್ಲೂ ಕೂಡ ನಾನು ನಿಮ್ಮನ್ನು ಪ್ರೀತಿ ಮಾಡ್ತದ. ಜಿ.ಪಿ. ಪಾಟೀಲ್ ಮಗ ಅಂತ ಗೊತ್ತಾದರೆ ಎಲ್ಲಿ ನಾನು ನಿಮ್ಮನ್ನು ಕಳ್ಕೊಂಡ್ಬಿಡ್ತೀನೋ ಅಂತ ಭಯ ಆಯಿತು. ಕೆಲವೊಮ್ಮೆ ಹೇಳಬೇಕು ಅಂತಾನೆ ಬಂದೆ. ಜೆ.ಪಿ. ಅನ್ನೋ ಹೆಸರು ಕೇಳ್ತಿದ್ದಾಗೆ ನೀವು ಸಿಡಿದು ಹೇಳ್ತಾ ಇದ್ರೆ, ಅಂದಮೇಲೆ ಖಂಡಿತ ನಾನು ಜೆ.ಪಿ. ಪಾಟೀಲ್ ಮಗ ಅಂತ ಗೊತ್ತಾದ್ರೆ ನಿಮ್ಮನ್ನು ಕಳ್ಕೊಬೇಕಾಗತ್ತೆ ಅನ್ನೋ ಭಯ ಶುರುವಾಯಿತು. ಅದೇ ಕಾರಣಕ್ಕೆ ನಾನು ನಿಮಗೆ ಹೇಳ್ದೆ ಕೇಳದೆ ತಾಳಿ ಕಟ್ಟ. ಅದಕ್ಕೆ ಬಿಟ್ಟು ಇನ್ನೇನು ಇಲ್ಲ. ಅಪ್ಪ ನನ್ನನ್ನು ತಪ್ಪು ತಿಳ್ಕೊಂಡಿದ್ದಾರೆ, ಅದೇ ಕಾರಣಕ್ಕೆ ಆ ರೀತಿ ಮಾತಾಡ್ತಿದ್ದಾರೆ. ನೀವು ಅವ್ರ ಮಾತನ್ನು ನಂಬೇಡಿ ಅಂತ ಅರ್ಜುನ್ ಹೇಳ್ತಾರೆ. ಆದರೆ ಇಲ್ಲಿ ಭಾರ್ಗವಿ ಮಾತ್ರ, ಹೌದಾ, ಹಾಗಿದ್ರೆ ಈ ಪ್ರಶ್ನೆಗೆ ಉತ್ತರ ಕೊಡಿ. ಸಂಧ್ಯಾ ಸತ್ತ ದಿನ ನೀವು ಎಲ್ಲಿದ್ರೆ, ಏನು ಮಾಡ್ತಿದ್ರೆ, ಸಂಧ್ಯಾನ ಏನಂತ ಹೇಳಿ ನೀವು ಕರ್ಕೊಂಡು ಹೋದ್ರೆ, ಖಂಡಿತ ಸೇಫ್ ಆಗಿ ಬರ್ತಾಳೆ ಅಂತಲ್ವಾ ಅಂತೆಲ್ಲ ಪ್ರಶ್ನೆ ಮಾಡಿದಾಗ, ಸಂಧ್ಯಾ ಸತ್ತ ದಿನ ನಾನು ಕೋರ್ಟಲ್ಲಿದ್ದೆ, ನನ್ನ ಫ್ರೆಂಡ್ ಸಂಧ್ಯಾನ ಕರ್ಕೊಂಡು ಬರ್ತಾನೆ ಅಂತ ಕಾಯ್ತಿದ್ದೆ. ಎಷ್ಟೊತ್ತು ಆದರೂ ಕೂಡ ಸಂಧ್ಯಾ ಬರ್ದೇ ಇದ್ದಾಗ ಹುಡುಕ್ತೆ. ಬಟ್ ಕೊನೆಗೆ ಸಂಧ್ಯಾ ಸಾವಾಗಿದೆ ಅಂತ ಗೊತ್ತಾಯಿತು ಮೇಡಮ್. ನಿಜವಾಗ್ಲೂ ನಾನು ಎಷ್ಟು ಸಂಕಟ ಪಟ್ಟಿದ್ದೀನಿ ಅನ್ನೋದು ನನಗೆ ಮಾತ್ರ ಗೊತ್ತು ಅಂತ ಅರ್ಜುನ್ ಹೇಳ್ತಾರೆ. ಯಾಕ್ರಿ ಸುಳ್ಳು ಹೇಳ್ತಿದ್ರಾ ನೀವು? ಖಂಡಿತ ನೀವು ಹೇಳ್ತಿರೋದು ಸುಳ್ಳು. ನಿಜವಾಗ್ಲೂ ನೀವು ಏನು ಮಾತು ಕೊಟ್ಟಿದ್ರಿ ನನಗೆ? ಸಂಧ್ಯಾನ ಸೇಫಾಗಿ ಕರ್ಕೊಂಡು ಬರ್ತೀನಿ ಅಂತಲ್ವಾ? ಆದರೆ ಸೇಫಾಗಿ ಕರ್ಕೊಂಡು ಬಂದ್ರ? ಅವತ್ತು ನನ್ನ ಸಂಧ್ಯಾ ಮೇಲೆ ಶಕ್ತಿ ಪ್ರಸಾದ್ ರೌಡಿಗಳು ಅಟ್ಯಾಕ್ ಮಾಡಿದಾಗ ನೀವು ನಮ್ಮನ್ನ ಕಾಪಾಡೋಕೆ ಅಂತ ಬಂದ್ರಿ. ನಮ್ಮನ್ನ ಕಾಪಾಡೋ ನೆಪದಲ್ಲಿ ನಮ್ಮನ್ನ ಟ್ರ್ಯಾಪ್ ಮಾಡಿದ್ರಿ. ಅಲ್ಲಿ ಸಂಧ್ಯಾನು ನಂಬ್ಕೊಂಡ್ಲು, ನಾನು ನಿಮ್ಮನ್ನ ನಂಬ್ಕೊಂಡೆ. ಸಂಧ್ಯಾ ಸಾವಾಯ್ತು, ನನ್ನ ಜೀವನನೇ ಹಾಳಾಗೋಯ್ತು. ಹೌದು, ಅವತ್ತು ನಿಮ್ಮನ್ನ ನಾನು ಸಂಧ್ಯಾನ ಸೇಫಾಗಿ ಕರ್ಕೊಂಡು ಹೋಗಿ ಅಂತ ಹೇಳಿದ್ರೆ ನೀವು ಯಾಕೆ ಮತ್ತೆ ವಾಪಸ್ ಬಂದ್ರೆ? ಸಂಧ್ಯಾನ ಅಲ್ಲಿ ಫ್ರೆಂಡ್ ಜೊತೆ ಕಳಿಸಿದ್ದೀನಿ ಅಂತ ಹೇಳಿ ಶಕ್ತಿ ಪ್ರಸಾದ್ ರೌಡಿಗಳಿಗೆ ಸಂಧ್ಯಾನ ಒಪ್ಪಿಸಿ ನನ್ನನ್ನು ಟ್ರ್ಯಾಪ್ ಮಾಡಬೇಕು ಅನ್ನೋ ಕಾರಣಕ್ಕೆ ಅಲ್ಲಿಗೆ ಬಂದು ಬೇರೊಂದೇ ಪ್ಲ್ಯಾನ್ ಮಾಡಿ ನನ್ನ ನಿಮ್ಮ ಮದುವೆ ಆಗೋ ಹಾಗೆ ಮಾಡಿದ್ರಲ್ವ? ಕೊನೆಗೂ ನನ್ನ ಮದುವೆ ಆಗಿ ಟ್ರ್ಯಾಪ್ ಮಾಡಿ ಈ ಮನೆ ಕರ್ಕೊಂಡು ಬಂದು ವಿಕ್ಕಿ ವಿರೋಧವಾದಂಥ ಕೇಸನ್ನು ನಾನು ನಡೆಸದೇ ಇರೋ ಹಾಗೆ ಮಾಡಬೇಕು ಅಂತಾನೆ ಅಲ್ವಾ ನೀವು ಇಷ್ಟೆಲ್ಲ ಮಾಡಿದ್ದು ನಿಮ್ಮ ತಂದೆಗೋಸ್ಕರ ಅಂತ ಹೇಳ್ತಿದ್ರೆ, ಇಲ್ಲ ಮೇಡಮ್, ನೀವು ಸುಮ್ಮನೆ ವಿನಾಕಾರಣ ನನ್ನ ಬಗ್ಗೆ ತಪ್ಪು ತಿಳ್ಕೊತಿದ್ರ. ನಾನು ಆ ರೀತಿ ಏನೂ ಉದ್ದೇಶನೇ ಇಟ್ಕೊಂಡಿಲ್ಲ. ನಿಜವಾಗ್ಲೂ ಅವತ್ತು ನಾನು ನಿಮ್ಮನ್ನು ಕಾಪಾಡೋಕೆ ಅಂತಾನೆ ಬಂದಿದ್ದು, ಯಾಕೆ ತಪ್ಪು ತಿಳ್ಕೊತಿದ್ರಾ ನೀವು ಅಂತ ಅರ್ಜುನ್ ಕನ್ವಿನ್ಸ್ ಮಾಡೋಕೆ ಟ್ರೈ ಮಾಡ್ತಿದ್ದಾರೆ. ಆದರೆ ಇಲ್ಲಿ ಭಾರ್ಗವಿ ಮಾತ್ರ ಕನ್ವಿನ್ಸ್ ಆಗ್ತಾನೆ ಇಲ್ಲ. ನಿಜವಾಗ್ಲೂ ನೀವು ನನ್ನನ್ನು ಟ್ರ್ಯಾಪ್ ಮಾಡಿ ಮನೆ ಕರ್ಕೊಂಡು ಬಂದ್ರಿ, ಆ ಕಡೆ ಅಪ್ಪ ಅಮ್ಮನ ಮನೆ ಕೂಡ ಇಲ್ಲದೇ ಇರೋ ಹಾಗೆ ಮಾಡಿದ್ರಿ. ಈ ರೀತಿ ಮಾಡಿ ನನ್ನನ್ನು ನೀವು ಇಕ್ಕಟ್ಟಿಗೆ ಸೆಕ್ಸ್ ಹಾಕಿ ವಿಕ್ಕಿ ಕೇಸಿಂದ ಹಿಂದೆ ಸರಿತೀನಿ, ಹಿಂದೆ ಸರಿಸ್ಬಹುದು ಅಂತ ಅನ್ಕೊಂಡ್ರ? ಖಂಡಿತ ಅದು ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. ನಾನು ಯಾರನ್ನ ಕೂಡ ಸುಮ್ಮನೆ ಬಿಡುವುದಿಲ್ಲ ಅಂತ ಹೇಳ್ತಿದ್ದಾರೆ. ನಿಜವಾಗ್ಲೂ ನಾನು ಸಂಧ್ಯಾ ಸಾವಿಗೆ ಕಾರಣ ಅಲ್ಲ ಅನ್ನೋದನ್ನ ಪ್ರೂವ್ ಮಾಡ್ಕೊಂಡೇ ಮಾಡ್ಕೋತೀನಿ ಅಂತ ಅಲ್ಲಿ ಅರ್ಜುನ್ ಹೇಳಿದಾಗ, ಹೌದಾ, ಸಂಧ್ಯಾ ಸಾವಿಗೆ ನೀವೇನಾದ್ರೂ ಕಾರಣ ಆಗಿದ್ರೆ ಅದು ನಿಮ್ಮಪ್ಪ ಆಗ್ಲಿ ನೀವಾಗ್ಲಿ ಯಾರನ್ನ ಕೂಡ ಸುಮ್ಮನೆ ಬಿಡೋಳಲ್ಲ ನಾನು ಅಂತ ಹೇಳಿ ಭಾರ್ಗವಿ ಹೇಳಿದಾಗ, ಖಂಡಿತ ಸಂಧ್ಯಾ ಸಾವಿಗೆ ಯಾರ ಕಾರಣ ಅನ್ನೋದನ್ನ ನಾನು ಹುಡುಕ್ತೀನಿ ಅಂತ ಹೇಳಿ ಅರ್ಜುನ್ ಹೇಳ್ತಾರೆ. ಸರಿ ಆಯ್ತು ಹುಡುಕಿ, ಸಂಧ್ಯಾ ಸಾವಿಗೆ ನೀವು ಕಾರಣ ಇಲ್ಲ ಅಂದ್ರೆ ಖಂಡಿತ ನೀವು ನಾನು ಚೆನ್ನಾಗಿರೋಣ ಜೀವನದಲ್ಲಿ, ಇಲ್ಲ ಅಂದ್ರೆ ಖಂಡಿತವಾಗ್ಲೂ ನಮ್ಮ ಜೀವನದ ಕೊನೆ ತನಕ ಕೂಡ ನಾವಿಬ್ರು ಒಂದಾಗೋದಕ್ಕೆ ಸಾಧ್ಯ ಇಲ್ಲ. ಇನ್ನು ನಿಮ್ಮ ಪಾಡಿಗೆ ನೀವೇ ರೀ, ನನ್ನ ಪಾಡಿಗೆ ನಾನಿರ್ತೀನಿ ಅಂತ ಹೇಳ್ಬಿಡ್ತಾಳೆ ಭಾರ್ಗವಿ. ಇತ್ತ ಕಡೆ ಭಾರ್ಗವಿ ಕೆಳಗಡೆ ಮಲ್ಕೂತಿದ್ದಾಗ ನಿಜವಾಗ್ಲೂ ತನ್ನ ಪ್ರೀತಿಯನ್ನ ನೆನಪು ಮಾಡಿಕೊಂಡು ಅರ್ಜುನ್ ಕಣ್ಣೀರು ಹಾಕ್ತಿದ್ದಾರೆ. ಅಷ್ಟು ಮಟ್ಟಿಗೆ ಮನ್ಸಾರೆ ಪ್ರೀತಿ ಮಾಡಿ ಜೀವ ಇವತ್ತು ನನ್ನಿಂದ ದೂರ ಆಗ್ತದೆ ಅಂತ. ಆತ ಕಡೆ ರುದ್ರ ಅವ್ರು ಕೂಡ ತುಂಬಾನೇ ಯೋಚನೆ ಮಾಡ್ತಿದ್ದಾರೆ. ಅಲ್ಲಿ ಭಾರ್ಗವಿ ಮತ್ತೆ ಅರ್ಜುನ್ ನೆಮ್ಮದಿಯಾಗಿರೋದಕ್ಕೆ ಈ ಮನೆಯವ್ರು ಬಿಡ್ತಾರ? ಖಂಡಿತ ಭಾರ್ಗವಿ ಅರ್ಜುನನ್ನ ಕ್ಷಮಿಸಿ ಒಪ್ಕೋತಾಳ ಅಂತ. ಜೊತೆಗೆ ಸಂಧ್ಯಾನೇ ಸಾಯಿಸಿದವರು ಈ ಮನೆ, ಅಂಥದ್ರಲ್ಲಿ ಭಾರ್ಗವಿಯನ್ನ ಸುಮ್ಮನೆ ಬಿಡ್ತಾರ ಅಂತ. ಈ ಕಡೆ ಶಕುಂತಲ್ ಅವರು ಖಂಡಿತ ಇವತ್ತು ಭಾರ್ಗವಿ ಇಕ್ಕಟ್ಟಿನ ಪರಿಸ್ಥಿತಿಗೆ ಸಿಕ್ಕಾಕೊಂಡಿದ್ದಾಳೆ. ಅದೇ ಒಂದು ಕಾರಣದಿಂದಾನೇ ಅವಳಿಗೆ ಏನೂ ಯೋಚನೆ ಮಾಡೋಕೆ ಸಾಧ್ಯ ಆಗ್ತಿಲ್ಲ. ಖಂಡಿತ ಒಮ್ಮೆ ಅವಳಿಗೆ ಸತ್ಯ ಏನು ಅಂತ ಗೊತ್ತಾಗತ್ತೆ. ಜೊತೆಗೆ ಜೆ.ಪಿ. ಪಾಟೀಲ್ ಅಂತವನಿಗೆ ನೀತಿ ಪಾಠ ಹೇಳಿ ಅವನ್ನ ಸರಿಯಾಗಿ ಹಾದಿಗೆ ತರಬೇಕು ಅಂದ್ರೆ ಅದು ಭಾರ್ಗವಿಯಿಂದ ಮಾತ್ರ ಸಾಧ್ಯ. ನೀನು ಅನ್ಕೊಂಡ ಹಾಗೆ ಭಾರ್ಗವಿ ಮೇಲೆ ಯಾವುದೇ ರೀತಿಯಲ್ಲೂ ಕೂಡ.
ಪ್ರಹಾರ ಮಾಡುವುದಿಲ್ಲ ಜೆಪಿ. ಯಾಕಂದ್ರೆ ಅವನ ಆಪೋಸಿಟ್ ಲಾಯರ್ಗೆ ಏನಾದರೂ ತೊಂದರೆ ಆದರೆ ಅದು ಅವನ ಕಡೆ ಕ್ಲೈಂಟ್ಗೆ ತೊಂದರೆ ಆಗತ್ತೆ. ಅದೇ ಕಾರಣಕ್ಕೆ ಜೆಪಿ ಏನನ್ನ ಕೂಡ ಮಾಡೋಕ್ಕೆ ಹೋಗೋದಿಲ್ಲ, ನೀನೇನು ಯೋಚನೆ ಮಾಡಬೇಡ ಅಂತ ಹೇಳಿ ಹೇಳ್ತಾರೆ. ನಂತರ ಬೆಳಗ್ಗೆ ಆಗತ್ತೆ. ಭಾರ್ಗವಿಯನ್ನ ಬಂದಿದ್ದ ನಿರ್ಮಲಾ ಪಾಟೀಲ್ ಎಬ್ಬಿಸ್ತಿದ್ದಾರೆ. ಬಟ್ ಇಲ್ಲಿ ಭಾರ್ಗವಿಗೆ ಅಮ್ಮನೇ ಎಬ್ಬಿಸ್ದಾಗೆ ಅಂತ ಅನ್ಸುತ್ತೆ. ಏನೇ ಅನ್ಕೊಂಡಿದ್ಯಾ ನೀನು? ಆರಾಮಾಗಿ ಸುಮ್ಮನೆ ಬಿತ್ಕೊಂಡಿರ್ಬೋದು ಅಂತ ಅನ್ಕೊಂಡಿದ್ಯಾ? ಬಂದು ಕೆಲಸ ಮಾಡು ನೀನು. ಸಂಧ್ಯಾ ಕೆಲಸ ಮಾಡ್ತಿದ್ದ ಕೆಲಸ ಅದು ಅಂದಮೇಲೆ ನೀನೇ ಮಾಡಬೇಕಲ್ವಾ? ನ್ಯಾಯವಾಗಿ ಬಂದು ಮಾಡು ಅಂತಂದ್ರೆ ನಾನು ಯಾಕೆ ಮಾಡಬೇಕು ಅಂತ ಭಾರ್ಗವಿ ಪ್ರಶ್ನೆ ಮಾಡ್ತಿದ್ದಾಳೆ. ಹೌದು, ಹೋ, ನಾನೇ ಮನೆ ಸೊಸೆ ಯಾಕೆ ಮಾಡಬೇಕು ಅಂತ ಅನ್ಕೊಂತಿದ್ಯಾ? ನೀನೇ ಮಾಡಬೇಕಾಗಿರೋದು ಅಂತ ನಿರ್ಮಲಾ ಹೇಳ್ತಿದ್ದಾಗೆ ಬೃಂದ ಅಲ್ಲಿಗೆ ಬಂದು, ಅಯ್ಯೋ ಅತ್ತೆ, ನೀವೇನು ಇವಳ ಹತ್ರ ಮಾತಾಡ್ತಿದ್ರ? ಹೋಗಿ ನಾನು ಅವಳನ್ನ ಕರ್ಕೊಂಡು ಬರ್ತೀನಿ ಅಂತ ಹೇಳಿ ಅತ್ತಿಯನ್ನ ಕಳಿಸ್ತಾಳೆ. ನಂತರ ಏನು ಏನು ಹೇಳಬೇಕು ನಿನ್ನ ಕರ್ಮಕ್ಕೆ? ಅತ್ತೆಗೆ ಯಾರಾದರೂ ಈ ರೀತಿ ಮಾತಾಡ್ತಾರಾ? ಸುಮ್ಮನೆ ಎದ್ದು ಬಂದು ಕೆಲಸ ಮಾಡ್ಬೇಕಲ್ವಾ? ನಿಜ ಹೇಳಬೇಕು ಅಂದರೆ ನೀನು ಮದುವೆ ಆಗಿ ಬಂದಿದ್ಯಾ ಇಲ್ಲಿಗೆ? ಈ ಮನೆ ಬಿಟ್ಟು ಇನ್ನೆಲ್ಲಿದೆ ಹೋಗೋದಕ್ಕೆ? ನೀನು ಹೋಗೋಕ್ಕಂತೂ ಸಾಧ್ಯನೇ ಇಲ್ಲ ಅಲ್ವಾ? ಅಪ್ಪ ಅಮ್ಮ ಖಂಡಿತ ನಿನ್ನ ಮನೆಯಿಂದ ಆಚೆ ಹಾಕಿದ್ದಾರೆ. ಆದ್ಮೇಲೆ ನಿನಗೆ ಇದೇ ಮನೆ ಗತಿ. ಸುಮ್ಮನೆ ತೆಪ್ಪಗೆ ಬಂದು ಕೆಲಸ ಮಾಡು, ಈ ಅಲಂಕಾರನೆಲ್ಲ ತೆಗೆದು ಅಂತ ಬೃಂದ ಭಾರ್ಗವಿಗೆ ಹೇಳ್ತಾಳೆ. ಜೊತೆಗೆ ನಿನ್ನ ಗಂಡನ ಬಗ್ಗೆ ಯೋಚನೆ ಮಾಡ್ತಿದ್ಯಾ? ಆಲ್ರೆಡಿ ನಿನ್ನ ಗಂಡ ಅಪ್ಪನ ಹತ್ರ ಹೋಗಿ ಕಾಫಿ ಕುಡಿತಾ ಮಾತಾಡ್ತಿದ್ದಾನೆ ಅಂತ ಹೇಳಿ ಇಲ್ದಿರೋ ಸುಳ್ಳನ್ನ ಕೂಡ ಹೇಳ್ತಾಳೆ ಬೃಂದ. ಈ ಕಡೆ ಬೃಂದ ಮನ್ಸಲ್ಲಿ ಏನಪ್ಪಾ ಇದೆ? ಈ ಕಡೆ ಭಾರ್ಗವಿ ಮನೆಗೆ ಬರಬಾರ್ದು ಅಂತ ಹೇಳ್ತಿದ್ಲು. ಆದ್ರೆ ಇವತ್ತು ಭಾರ್ಗವಿಗೆ ಮನೆಯಿಂದ ಆಚೆಗೆ ಹೋಗದೇ ಇರುವ ಹಾಗೆ ಆಕೆ ಮನಸ್ಸನ್ನ ಚೇಂಜ್ ಮಾಡ್ತಿದ್ದಾಳೆ ಬೃಂದ. ಅದಕ್ಕೆ ಕಾರಣ ಮನೇಲೆಲ್ಲ ತನಗೆ ಅಷ್ಟು ಕಾಟ ಕೊಟ್ಟಿರ್ಬೇಕಿದ್ರೆ ಇವಳನ್ನ ಕಾಟ ಕೊಡದೆ ಸುಮ್ಮನೆ ಇರೋಕ್ಕಾಗತ್ತಾ? ಸರಿಯಾಗಿ ಕಾಟ ಕೊಟ್ಟು ಸಾಕಪ್ಪ ಇವ್ರ ಸಾವಾಸ ಅಂತ ಎದ್ನೋ ಬಿದ್ನೋ ಅಂತ ಹೋಗ್ಬೇಕು ಭಾರ್ಗವಿ. ಆ ರೀತಿ ಮಾಡಬೇಕು ಅನ್ನೋದೇ ಬೃಂದ ಆಲೋಚನೆ ಆಗಿದೆ. ಅದೇ ಕಾರಣಕ್ಕೆ ಆಕೆಯನ್ನ ಮನೇಲಿ ಇರ್ಸ್ಕೊತಿದ್ದಾಳೆ. ಇದರ ನಡುವೆ ಮನೆ ಉರ್ಸಿರೋ ಭಾರ್ಗವಿ ಮುಂದೆ ಬಂದಿದೆ ಜೆ.ಪಿ. ಪಾಟೀಲ್ ಅಬ್ಬರಿಸ್ತಿದ್ರೆ ಆ ಜೆ.ಪಿ. ಪಾಟೀಲ್ ಅಬ್ಬರಿಗೆ ಸರಿಯಾಗಿ ತಿರುಗೇಟನ್ನ ಕೊಟ್ಟು ರುಬ್ಬಿ ರಸ ಮಾಡ್ತಿದ್ದಾಳೆ ಭಾರ್ಗವಿ.